ಎಲ್ಲರಿಗೂ ಬೆಳಗಾವಿ ಕನ್ನಡಿಗ ಮಾಡುವ ನಮಸ್ಕಾರ, ಜೈ ಶ್ರೀರಾಮ್ ಅಂತೇಳಿ ಇವತ್ತಿನ ವಿಡಿಯೋ ಚಾಲೂ ಮಾಡೋಣ ಬರ್ರಿ. ರೀಲ್ಸ್ ಮಾಡಕ್ಕೆ ಹೊಂಟಿದ್ರು, ಇಲ್ಲಿ ಬರತಾನ್ರಿ, ಅವ್ನ ಸಂಬಂಧ ನಿಂತವ್ರಿ. ಅವ ಬರತಾನ ನೋಡ್ರಿ, ಅವೇನು ಹೇಳಿ ಹೇಳ್ತಾನ ನೋಡ್ರಿ.
ಏನ್ ಹಂಗ್ ನೋಡ್ತಾ ಇದೀಯಾ? ಶಾಕ್ ಆಯ್ತಾ? ಆಗಿರ್ಲೇಬೇಕು, ಆಗ್ಲೇಬೇಕು ಅಂತ ತಾನೇ ನಿನ್ನ ಈ ಜಾಗಕ್ಕೆ ಕರ್ಕೊಂಡು ಬಂದಿದ್ದು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಬರ್ರಿ, ಅವೇನೋ ಗಾಡಿ ಮನಿಗೆ ಹಚ್ತಾನಂತ, ಅವ್ರ ಗಾಡಿ ಮನಿಗೆ ಹಚ್ಚಿ ನಮ್ಮ ಗಾಡಿ ಮೇಲೆ ಮೂರು ಮಂದಿ ಕೂಡಿ ಹೊಂಟ ಹೋಗುಣ್ರಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಮೂರು ಮಂದಿ ಕೂಡಿ ಹೊಂಟು ನೋಡ್ರಿ ಈಗ ಬಸ್ ಸ್ಟ್ಯಾಂಡ್ ಕಡೆ ರೀಲ್ಸ್ ಮಾಡಕ್ಕೆ ಹೋಗ್ಬೇಕಂತೆ. ಇದು ಗ್ಯಾರೇಜ್ ನೋಡ್ರಿ, ಈಗ ನಾವು ರೀಲ್ಸ್ ಮಾಡಕ್ಕೆ ಬಂದಿದ್ದು ಗ್ಯಾರೇಜ. ಇನ್ನು ಕದಾನು ತೆಗ್ದಿಲ್ಲ ನೋಡ್ರಿ, ಕಿಲ್ಲಿನೂ ತೆಗ್ದಿಲ್ಲ. ಬರ್ತಾನಂತ್ರಿ, ಅದ್ರ ಸಂಬಂಧ ನಿಂತವು ನೋಡ್ರಿ. ರೀಲ್ಸ್ ಮಾಡಕ್ಕೆ ಚಾಲೂ ಮಾಡೇ ಬಿಟ್ಟು ರೀ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಈಗ ಮತ್ತೆ ಹೈಸ್ಕೂಲ್ ಕಡೆ ಹೊಂಟನ್ರಿ ಆಟ ಆಡಕ್ಕೆ ಹೋಗ್ಬರ್ರಿ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅಷ್ಟೇ.
ಯಾಕೋ ನಾಗರಬಾವಿ ಇದೇನಕ್ಕೋ?
ಏ ಮೂದೇವಿ, ಎದುರುಗಡೆ ಕಾಣಿಸ್ತಾ ಇಲ್ವಾ?
ಜೈ ಶ್ರೀರಾಮ್. ವಿಡಿಯೋ ಇಲ್ಲೇ ಮುಗ್ಸಾತವ್ರಿ, ಬಾಯ್ ರೀ.